ರಾಣಿ ಶಾಪದಿಂದ ಮಳ್ಳು ಬಂದಿದೆ. ಅಲಬೇಲಮ್ಮ ಅಂತ ಶ್ರೀರಂಗಪಟ್ಟಣ ರಾಜ ಹೆಂಡತಿ. ಅವಳು ಶಾಪ ಕೊಟ್ಟಂಥ ಜಾಗದಲ್ಲಿ ಈಗಲೂ malangi ಅಂತ ಊರಿದೆ, ಮುಡಿದೆ, ಅಲಬೇಲ ದೇವಸ್ಥಾನ ಇದೆ. ಹಿಂದೆ ಅಲಬೇಲಮ್ಮ ತನ್ನ ತವರ ಹತ್ರ ರಾಣಿ ಇರ್ತಾಳೆ. ಇಲ್ಲೊಂದು ಗಂಗರಾಜಧಾನಿ ಸಿಟಿ ಇದ್ದ ಕಾಲದಲ್ಲಿ ಒಬ್ಬ ಮಾರನಾಯಕ ಎಂಬ ವ್ಯಕ್ತಿ ಪಾಳೆಗಾರನಾಗಿರ್ತಾನೆ. ಈ ಪಾಳೆಗಾರ ಹೋಗಿ ಶ್ರೀರಂಗಪಟ್ಟಣಕ್ಕೆ ಹೋಗಿ ಶ್ರೀರಂಗರಾಯನ ದತ್ತು ತಗೊಂಡು ಅಲಬೇಲಮ್ಮನ ಕೊಟ್ಟು ಮದುವೆ ಮಾಡಿಸ್ತಾನೆ. ಆ ಸಮಯದಲ್ಲೇ ಒಂದು ಜಾತ್ರೆ ನಡೀತದೆ. ಎಲ್ಲಿ? ಶ್ರೀರಂಗಪಟ್ಟಣದಲ್ಲಿ ರಂಗನಾಯಕಿ ಎಂಬ ಜಾತ್ರೆ ಅಂತ. ಆ ಜಾತ್ರೆಗೂ ಚಾಮುಂಡೇಶ್ವರಿ ಪೂಜೆಗೂ ಶುಕ್ರವಾರ ಮಂಗಳವಾರ ಅವಳ ತವರೂರಿನ ಚಿನ್ನಾಭರಣ ಕೊಟ್ಟು ಕಳಿಸ್ತಾರೆ. ಮತ್ತೆ ವಾಪಸ್ ಇಸ್ಕೊತಾಳೆ. ಆ ಸಮಯದಲ್ಲಿ ಅಲಬೇಲಮ್ಮನ ಗಂಡನಿಗೆ ಬೆನ್ಪುಡಿ ರೋಗ ಅಂತ ಕಾಣಿಸ್ಕೊತದೆ. ಅದು ಇಂಗ್ಲೀಷ್ನಲ್ಲಿ ಅದನ್ನು ಕ್ಯಾನ್ಸರ್ ರೋಗ ಅಂತ ಕರೀತಾರೆ. ಆ ರೋಗವನ್ನು ನಡೀತಾ ಇರುವಾಗ ಶ್ರೀರಂಗಪಟ್ಟಣದ ಸೈನಿಕರು ಬಂದು ಇವಳಿಗೆ ವಿಷಯ ತಿಳಿಸ್ತಾರೆ. ವಿಷಯ ತಿಳಿದ ತಕ್ಷಣ ಇದೇ ಸೈನಿಕರು ಬಿಟ್ಟು ತನ್ನ ಗಂಡನ ಬರ್ಮಾಕತ್ತಲ್ಲ ಶ್ರೀರಂಗಪಟ್ಟಣದ ತಲಕಾಡಿಗೆ. ಇಲ್ಲೊಬ್ಬ ವೈದ್ಯ ಪಂಡಿತರು ಅವ್ರ ಹೆಸರು ಬಲ್ಲಿಕ ಪಂಚಾಂಗ ತೆಗೆದು ಶಾಸ್ತ್ರ ಹೇಳ್ತಾರೆ. ನೀನಿರೋ ಜಾಗದಲ್ಲಿ ಕಾವೇರಿ ದೇವಿ ರೀತಿ ಇದೆಲ್ಲ ಸ್ನಾನ ಮಾಡಿಸಿ ವೈದ್ಯನಾಥ ಎಂಬ ಐದು ಲಿಂಗಕ್ಕೆ ಬಿಲ್ಪತ್ರೆಯಿಂದ ಪೂಜೆ ಸಲ್ಲಿಸ್ಬಿಡಮ್ಮ, ನಿನ್ನ ಗಂಡನ ಕಾಯಿಲೆ ಗುಣವಾಗುತ್ತೆ ಅಂತ ಹೇಳ್ತಾರೆ. ಆದರೂ ಕಾಯಿಲೆ ವಾಸ ಆಗಲ್ಲ. ನದಿ ತೀರದಲ್ಲಿ ತೀರೋಗ್ಬಿಡ್ತಾನೆ ಶ್ರೀರಂಗರಾಯ. ಈ ಸುದ್ದಿ ಮೈಸೂರವ್ರಿಗೆ ಗೊತ್ತಾಗ್ಬಿಟ್ಟು ತಕ್ಷಣ ತನ್ನ ಸೈನಿಕರನ್ನೆಲ್ಲ ಬಿಟ್ಟು ಇದೇ ಒಂದು ಸಮಯ, ಇವಳಿಗೆ ಗಂಡ ಇಲ್ಲ ಮಕ್ಕಳಿಲ್ಲ, ಈ ಒಡವೆಗಳನ್ನು ಕಸಿಕೊಂಡು ಇವಳು ಪತಿವ್ರತೆಗೆ ಸಾಲ ಮಾಡ್ಬೇಕಂತ ಕೂತಿರ್ತಾರೆ. ಆ ಸಮಯದಲ್ಲಿ ವಿಷಯ ಎಲ್ಲ ಕಿವಿಗೆ ಬಿದ್ದುಬಿಡ್ತದೆ. ಇದ್ದಷ್ಟು ಅಮ್ಮನಿಗೆ ಸಿಟ್ಟು ಬಂದು ರೋಷ ಬಂದು ತನ್ನ ತವರ ಹತ್ರ ಓಟ ಹೊಡ್ಬಿಡ್ತಾಳೆ ಕುದುರೆ ಹತ್ತಿ. ಕುದುರೆ ಹತ್ತಿ ಓಟ ಹೊಡೆಯುವಾಗ ಹಿಂಬಾಲಿಸ್ಕೊಂಡೋಗಿ ಒಡರು ಸೈನಿಕರು ಮಾತ್ಕೊಂಡು malangi ಸುತ್ತ ಸೆರೆ ಹಿಡಿದು ಬಿಡ್ತಾರೆ ಒಡವೆಗೋಸ್ಕರ. ಏನೇ ಮಾಡಿದ್ರೆ ಮತ್ತೆ ದಕ್ಕಲ್ಲ. ಸೈನಿಕರನ್ನ ಚದುರಿಸ್ಬಿಟ್ಟು ತನ್ನ ತವರು malangi ತಿರುವ ದಡದ ಮೇಲೆ ನಿಂತ್ಕೊಂಡು ಮಿಕ್ಕಿದ ಒಡವೆಗಳ ಗಂಟು ಹಾಕೊಂಡು ಆ ಜಾಗದಲ್ಲಿ ಮೂರು ಶಾಪವನ್ನು ಕೊಡ್ತಾರೆ. ಒಂದನೇ ಶಾಪ ತಲಕಾಡು ಮುಳ್ಳಾಗ್ಲಿ ಅಂತ, ಎರಡನೇ ಶಾಪ malangi ಮುಡೋರು ಅಂತ, ಮೂರನೇ ಶಾಪ ಮೈಸೂರು ದೊರೆಗಳಿಂದ ಮಕ್ಕಳಾಗ್ಲಿ ಅಂತ ಶಾಪ ಕೊಡ್ತಾರೆ. ಆ ಶಾಪದಿಂದ ಒಂದು ಗಂಗರಾಜ ಸಿಟಿ ಮುಚ್ಚೋಗಿ 500 ಎಕರೆ ಮಳೆ ಬಂದಿದೆ.
ಓಕೆ, thank you ದೇವ್ರ. ನಮಸ್ತೆ ನಮಸ್ತೆ, ಚೆನ್ನಾಗಿ ಹೇಳಿದ್ರಿ, ಪರವಾಗಿಲ್ಲ.